ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತುಕಾಲಿ ಸಂತೋಷ್, ನಮ್ಮಣ್ಣ ವರ್ತೂರ್ ಸಂತೋಷ್ ಅಣ್ಣ ಇಬ್ರು ಜೊತೆಲಿದ್ದೀವಿ. ಮೀಟ್ ಆಗಿಲ್ಲ ಮೀಟ್ ಆಗಿಲ್ಲ ಅಂತ ಕಮೆಂಟ್ ಮೇಲೆ ಕಮೆಂಟ್ ಹೊಡಿತಾನೆ ಇದ್ರಿ. ಎಷ್ಟೊತ್ತಿ ಮೀಟ್ ಆಯ್ತೀರಣ್ಣ ನೀವು ವರ್ತೂರ್ ಸಂತೋಷ್ ಅಣ್ಣ ಅಂತ.
ಅಣ್ಣ
ಇವಾಗ ನೋಡಿ ಮೀಟ್ ಆಗಿದ್ವಿ.
ಅಣ್ಣ ಅಣ್ಣ, ನಾವ್ ಗೆದ್ವಿ ಅಲ್ಲ,
ಏಣ ಗೆದ್ದೋ ಕಾರಣ
ಆಕ್ಚುಲ್ ವಿನ್ನರ್ಸ್ ನಾವೇ.
ಅಲ್ಲ, ಸ್ನೇಹ ಪ್ರೀತಿಲಿ ಗೆದ್ದೋ ಕಾರಣ ನಾವು ಅಲ್ವಾ?
ಗೆದ್ದೋ ಅಣ್ಣ. ಅಣ್ಣ, ನಾನೇನ ಹೋದ್ರೆ ಬೇಜಾರ್ ಮಾಡ್ಕೊಂಡ್ಬಿಡೋಣ.
ಹಂಗ ಅಂದು ಅಂದು ನಾನೇ ಫಸ್ಟ್ ಹೋಗ್ತಾಣ.
ಆಕ್ಚುಲಿ
ನಾನು ಹೋದ್ಮೇಲೆ ನೀನ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೀರಣ್ಣ ಜಾಸ್ತಿ.
ಹೌದು. ಆಮೇಲೆ ಕಪ್ ಯಾರೇ ಗೆದ್ದಿರ್ಬೋದು, ದುಡ್ಡು ಯಾರೇ ಗೆದ್ದಿರ್ಬೋದು, ಆರು ಜನದಲ್ಲಿ ಜನಗಳು ಮನ್ಸ್ ಗೆದ್ದಿರೋರು ಯಾರು ಅಂದ್ರೆ ಸಂತು ಪಂತು ಅಂತ ಪ್ರತಿ ಒಂದು ಮಕ್ಕಳು ಹೇಳ್ತಾವ್ರೆ. ಏನಣ್ಣ?
ಅಣ್ಣ, ಸಂತು ಪಂತು ಅಂತ ಒಂದು ಪಿಕ್ಚರೇ ಮಾಡೋಣ ನಡಿಯೋಣ.
ಮಾಡೋಣ ಮಾಡೋಣ.
ಖುಷಿ ಆಯ್ತಾ ಎಲ್ರಿಗೂ?
ಎಲ್ಲ ನಾಡಿನ ಸಮಸ್ತ ಜನತೆ ವೋಟ್ ಮಾಡಿರ್ತಕ್ಕಂಥವ್ರು ಮತ್ತೆ ನೋಡಿರ್ತಕ್ಕಂಥವ್ರು ನಮ್ಮ ಹಳ್ಳಿ ಪ್ರತಿಭೆಗಳನ್ನ ಇಬ್ಬರನ್ನು, ಎಸ್ಪೆಷಲಿ ನಮ್ಮ ತುಕಾಲಿ ಇರ್ಬೋದು, ನಾನಿರ್ಬೋದು, ನಾವಿಬ್ರು ಈ ಬಾಂಡಿಂಗ್ ಹೆಂಗಂತಂದ್ರೆ ನಮ್ಮಿಬ್ರಿಗೂ ಒಂದೂನು ನಾವು ಪ್ಲಾನ್ ಮಾಡಿದ್ದಲ್ಲ. ಆಮೇಲೆ ಹೊರಗಡೆಯಿಂದ ಜನ ಬಂದು ಹೇಳಿದ್ರು ಬೀನ್ ಬ್ಯಾಗ್ಸ್ ಸ್ಟೋರಿ ನಾವು ಬರ್ತೀರಿ ಜಾಯಿನ್ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟ್ ಲೆವೆಲ್ ಅದೆಲ್ಲ ಅಣ್ಣ.
ಅಣ್ಣ, ಈಗ ನನ್ನೊಬ್ರು ಇಂಟರ್ವ್ಯೂ ಮಾಡಕ್ ಬಂದು ಬೀನ್ ಬ್ಯಾಗ್ ತಗೊ ಬಂದಿದ್ರು.
ಹೌದಾ?
ಓ,
ಬೇಡ.
ಅದೇ
ನಾನು ಇನ್ನೊಂದು ಗೊತ್ತಾ, ನಿನ್ಕೊಂದ್ ಸರ್ಪ್ರೈಸ್. ನಮ್ಮ ಮನೆ ಹತ್ರ ನೀನು ಅಂದ್ರೆ ಒಂದು 2 ತಿಂಗಳು ಆದ್ಮೇಲೆ ಅದೇ ಸೆಟಪ್ ನಾನು ಮನೆ ಹತ್ರ ಮಾಡಿಸ್ತಾ ಇದ್ದೀನಿ.
Balcony same.
ನಿಜ, ಬೀನ್ ಬ್ಯಾಗ್ ಅಲ್ಲೇ ಯಾರೇ ಬಂದ್ರು ಬೀನ್ ಬ್ಯಾಗ್ ಮೇಲೆ ಕೂತ್ ಮಾತಾಡ್ಬೇಕು.
ನಮ್ದು ಮಾತ್ರ ಸಪ್ರೇಟ್ ಆಗಿ ಇಟ್ಟಿರು ಬೀನ್ ಬ್ಯಾಗ, ಯಾಕೆಂದ್ರೆ ನಾವಿಬ್ರು ಮಾಡೋ ಸ್ಕೆಚ್ ನಮಗ್ ಮಾತ್ರ ಅರ್ಥ ಆಯ್ತದೆ.
ಹೌದು, ಸಪ್ರೇಟ್ ಸಪ್ರೇಟ್, ನಮ್ಮಿಬ್ರದ್ದು ಸಪ್ರೇಟ್. ಹೌದೌದು.
Okay, thank you, love you. ನಿಮ್ನೆಲ್ಲ miss ಮಾಡ್ಕೋತೀನಿ. ನಂಗೆ ಸಪೋರ್ಟ್ ಮಾಡಿದಿರಾ ಅಣ್ಣಂಗೂ ನನ್ಗೂ. ನಿಮ್ ಪ್ರೀತಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಕರ್ನಾಟಕದ ಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಪ್ರೀತಿಯ ಸಂತು ಪಂತು ಮಾಡೋ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.